ಪಾಪಿ ಪಾಕಿಸ್ತಾನಕ್ಕೆ ಪ್ರಧಾನಿ ಖಡಕ್ ಸಂದೇಶ. ವಿದೇಶಿ ವಸ್ತುಗಳನ್ನ ತಿರಸ್ಕರಿಸಲು ಮೋದಿ ಆದೇಶ. ಗಾಂಧಿನಗರದಲ್ಲಿ ನಮೋ ರೋಷಾವೇಶ. ಜಾಗ ಸಿಕ್ಕಲ್ಲಿ ವಾಹನ ನಿಲ್ಲಿಸೋರೆ ಎಚ್ಚರ. ಟ್ರಾಫಿಕ್ ಕಡಿವಾಣಕ್ಕೆ ಗೃಹ ಸಚಿವರ ನಿರ್ಧಾರ. ಸಿಲಿಕಾನ್ ಸಿಟಿಯಲ್ಲಿ ಮತ್ತೆ ಟೋಯಿಂಗ್ ಅಬ್ಬರ. ಜನೌಷಧಿ ಕೇಂದ್ರ ಮುಚ್ಚಲು ರಾಜ್ಯ ಸರ್ಕಾರದ ನಿರ್ಧಾರ. ಸಿಎಂ ಸಿದ್ದರಾಮಯ್ಯಗೆ ಸೋಮಣ್ಣ ಪತ್ರ. ಆದೇಶ ಹಿಂಪಡೆಯುವಂತೆ ಕೇಂದ್ರ ಸಚಿವರ ಆಗ್ರಹ. ಕನ್ನಡ ಹುಟ್ಟಿದ್ದೇ ತಮಿಳು ಭಾಷೆಯಿಂದ. ವಿವಾದದ ಕಿಡಿ ಹೊತ್ತಿಸಿದ ತಮಿಳು ನಟ ಕಮಲ್ ಹಾಸನ್. ನಟ ಶಿವಣ್ಣನ ಎದುರಲ್ಲೇ ಶಾಕಿಂಗ್ ಹೇಳಿಕೆ.